ಹೆಂಗಾದರೂ ಮಾಡಿ ಈ ಸಿದ್ದನ ಮಗನಿಗೇನೆ ಕೋಮಲನ್ನ ಮದುವೆ ಮಾಡಿಸ್ಬಿಡ್ಬೇಕು. ಆವಾಗ ಅವಳು ನಮ್ಮ ಮುಂದೆನೇ ಇಲ್ಲೇ ಕಷ್ಟಪಡ್ತಾ ಇರೋದನ್ನ ನೋಡ್ಬೋದು. ಇಲ್ಲ ಬೇರೆ ಕಡೆ ಆಗಿಬಿಟ್ರೆ ಅವಳು ಏನು ಮಾಡ್ತಾಳೆ ಏನು? ಆಮೇಲೆ ಚೆನ್ನಾಗಿರೋ ಹುಡುಗ ಸಿಕ್ಕಿ ಮದುವೆ ಆಗಿಬಿಟ್ರೆ ಏನು ಮಾಡೋದು? ನನ್ನ ಫ್ರೆಂಡ್ ಬೇರೆ ನೋಡೋಕೆ ಬಂದಿದ್ದ ಅವಳನ್ನೇ. ಏನಾದರೂ ಅವಳಿಗೆ ಅವ್ನಿಗೆ ಹೇಳಿದ್ರೆ ನಾನು ಹೇಳಿರೋದು ವಿಚಾರ ಸುಳ್ಳು ಅಂತ ಗೊತ್ತಾಗಿ ಇನ್ನೂ ಒಬ್ಬ ಮಗ ಇದ್ದಾನೆ ಅಂತ ಹೇಳ್ತಾ ಇದ್ದಾನೆ. ಅವನಿಗೇನಾದ್ರು ಮಾಡ್ಕೊಂಬಿಟ್ರೆ ಏನು ಮಾಡೋದು? ಏನಾದರೂ ಮಾಡಿ ನನ್ನ ಮಗಳು ಮದುವೆ ಆಗೋಷ್ಟರಲ್ಲಿ ಕೋಮಲನ ಮದುವೆನೂ ಮಾಡಿ ಮುಗಿಸ್ಬಿಡ್ಬೇಕು. ಅವಳು ನನ್ನ ಕಣ್ಣು ಮುಂದೆನೇ ಯಾವಾಗಲೂ ನರಳ್ತಾ ಇರಬೇಕು. ಆ ಥರ ಹುಡ್ಗಂಗೆ ಕೊಡಬೇಕು ಅವಳಿಗೆ. ಏನಣ್ಣ, ಏನು ಯೋಚನೆಯಲ್ಲಿ ಮುಳುಗೋಗ್ಬಿಟ್ಟಿದ್ಯಣ್ಣ? ಏನೂ ಇಲ್ಲ ಕಣೋ ಸಿದ್ಧ, ಯಾವಾಗಲೂ ನನಗೆ ನನ್ನ ಮಗಳು ಚಿಂತೆನೇ. ನನ್ನ ಮಗಳು ಅಂದರೆ ತ್ರಿವೇಣಿ ಅಲ್ಲಪ್ಪ, ಕೋಮಲನೂ ನನ್ನ ಮಗಳೇನೆ. ಅವಳದೇ ಚಿಂತೆ ನನಗೆ. ಆ ಹುಡುಗಿಗೆ ಎಲ್ಲಾದರೂ ಒಂದು ಒಳ್ಳೆ ಕಡೆ ಮದುವೆ ಮಾಡಬೇಕು ಅನ್ನೋದೇ ನನ್ನ ಆಸೆ ಕಣೋ. ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ದೆ. ನಾನು ಒಂದು ಹುಡುಗನ್ನ ನೋಡಿದ್ದೀನಿ, ಆದರೆ ಆ ಹುಡುಗ ಮತ್ತು ಅವರಪ್ಪ ಒಪ್ಪಬೇಕು, ಅದಷ್ಟೇ. ಅಣ್ಣ, ನಮ್ಮ ಕೋಮಲನ್ನ ಒಪ್ಪದೇ ಇರೋಂಥ ಹುಡುಗ ಯಾರಿದ್ದಾನೆ? ಅಂಥ ಒಳ್ಳೆ ಹುಡುಗಿನ ಮಾಡ್ಕೊಂಡು ಹೋಗ್ಬೇಕು ಅಂದರೆ ಅವರು ಪುಣ್ಯ ಮಾಡಿರಬೇಕು. ಕಣ್ಣು ಮುಚ್ಕೊಂಡು ಒಪ್ಕೋತಾರೆ ಅಂಥ ಒಳ್ಳೆ ಹುಡುಗಿನ. ಹೌದು ಕಣೋ, ನಾನು ನೀನು ಹೇಳ್ತೀವಿ, ಆದರೆ ಜನಗಳು ಆ ಥರ ಇಲ್ಲ. ಅವರಪ್ಪ ಬೇರೆ ಓಡೋಗ್ಬಿಟ್ಟಿದ್ದಾನೆ ಅಂತ ಅಂದ್ಬಿಟ್ಟು ಮಾತಾಡ್ತಾರೆ. ನನಗೆ ಅದೇ ಬೇಜಾರು. ಅದೇ ಗೊತ್ತಿಲ್ಲದೆ ಇರೋ ಕಡೆ ಏನಾರು ಕೊಟ್ಬಿಟ್ರೆ ಆ ಹುಡುಗಿಗೆ ದಿನ ದಿನ ಅದನ್ನೇ ಹೇಳಿ ಹೇಳಿ ಚುಚ್ಚುತ್ತಾ ಇರ್ತಾರೆ. ಅದಕ್ಕೆ ಗೊತ್ತಿರೋರಿಗೆ ಯಾರಿಗಾದ್ರೂ ಮದುವೆ ಮಾಡಿದ್ರೆ ಒಳ್ಳೇದಲ್ವಾ? ಅವ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರೋರಿಗೆ ಕೊಟ್ಟು ಮದುವೆ ಮಾಡಬೇಕು ಅವಳನ್ನ ಅನ್ನೋದೇ ನನ್ನ ಆಸೆ ಕಣೋ ಸಿದ್ಧ. ಇದಕ್ಕೆ ನೀನೇನಂತೀಯೋ? ಹೌದು ಕಣಣ್ಣ, ನೀನು ಹೇಳೋದು ಸರಿಯಾಗಿ ಐತೆ. ಈಗಿನ ಕಾಲದಲ್ಲಿ ಗೊತ್ತಿಲ್ಲದೆ ಇರೋ ಹುಡುಗರಿಗೆ ಕೊಟ್ಟು ಮದುವೆ ಮಾಡೋದು ತುಂಬ ಕಷ್ಟ ಐತೆ ಹೆಣ್ಮಕ್ಳನ್ನ. ಹೌದು ಕಣೋ ಸಿದ್ಧ, ನನಗೆ ನನ್ನ ತ್ರಿವೇಣಿಗಿಂತನೂ ಜಾಸ್ತಿ ನನಗೆ ಕೋಮಲ ಅಂದ್ರೇ ತುಂಬ ಇಷ್ಟ. ಅವಳು ನನ್ನ ಮಗಳು ಅಂತಲೇ ಅವಳನ್ನೂ ಅಂದ್ಕೊಂಡಿರೋದು ನಾನು. ಹೆಂಗಾದರೂ ಮಾಡಿ ಅವಳಿಗೆ ಒಂದು ಒಳ್ಳೆ ಹುಡುಗನ ಮದುವೆ ಮಾಡಿದ್ರೇ ನಂಗೆ ಸಮಾಧಾನ ಆಗೋದು. ಅಂದಂಗೆ ನಿಮ್ಮ ಮಗಳು ತ್ರಿವೇಣಿಗೂ ಯಾರೋ ಹುಡುಗ ಬಂದಿದ್ದ ಅಂತ ಅಂದಂಗಿತ್ತಲ್ಲಣ್ಣ? ಹೌದು ಕಣೋ, ಬರೋರಿಗೆ ಹೋಗೋರ್ಗೇನೋ ಕಮ್ಮಿ, ನನ್ನ ಮಗಳು ಯಾವುದಕ್ಕೆ ಕಮ್ಮಿ ಆಗಿದ್ದಾಳೆ ಹೇಳು. ಆದರೆ ನನ್ನ ಆಸೆ ಏನು ಅಂದರೆ ಕೋಮಲನ ಮದುವೆನೂ ತ್ರಿವೇಣಿ ಮದುವೆ ಜೊತೆನೇ ಮಾಡಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ನಾನು ಯಾವ ಹುಡುಗ ಬಂದ್ರೂ ಒಪ್ಕೋತಾ ಇಲ್ಲ ಗೊತ್ತಾ? ಮೊದಲು ಆ ಹುಡುಗಿಗೆ ಮದುವೆನ ಮಾಡಬೇಕು, ಆಮೇಲೆ ನನ್ನ ಮಗಳು ಮದುವೆ ಮಾಡಬೇಕು ಅನ್ನೋದೇ ನನ್ನ ಆಸೆ ಇರೋದು. ಅಣ್ಣು, ನಾವೇನು ಈಗ ನೋಡ್ತಾ ಇದ್ದೀವ ನಿನ್ನ? ಕಾಲದಿಂದ ನೋಡ್ತಾ ಇರ್ವಿನಣ್ಣ. ನೀನು ಎಷ್ಟು ಒಳ್ಳೆಯವನು ಅಂತ ಗೊತ್ತು ಬಿಡೋಣ. ಏನೋ ಸಿದ್ಧ, ನೀನು ಅರ್ಥ ಮಾಡ್ಕೊಂಡಿದ್ಯಾ, ಅದೇ ಎಲ್ಲರೂ ನಿನ್ನ ಥರನೇ ಅರ್ಥ ಮಾಡ್ಕೋಬೇಕಲ್ಲ ಸಿದ್ಧ. ನೋಡು ಸಿದ್ಧ, ಸುಮ್ಮನೆ ಮಾತಾಡ್ತಾ ಇರೋದು ಬೇಡ. ನೋಡಪ್ಪ, ನನ್ನ ಮನಸ್ಸಲ್ಲಿರೋದನ್ನ ಹೇಳ್ತೀನಿ, ಅದಕ್ಕೆ ನೀನೇನು ಹೇಳ್ತೀಯ ಹೇಳು. ಅದೇನು ಹೇಳೋಣ, ಆವಾಗಲಿಂದ ಹೇಳ್ತೀನಿ ಹೇಳ್ತೀನಿ ಅಂತ ಇದೆಯಾ, ಹೇಳಣ್ಣ. ನನ್ನ ಹತ್ರ ಹೇಳ್ಕೊಳಕ್ಕೆ ಏನಣ್ಣ ಆ ಥರ? ನೋಡು ಸಿದ್ಧ, ನನ್ನ ಮಗಳನ್ನ ನಿನ್ನ ಮಗನಿಗೆ ಕೊಡಬೇಕು ಅನ್ನೋದೇ ನನ್ನ ಆಸೆ ಸಿದ್ಧ.
ಏನೋ ನಮ್ಮಪ್ಪನ ಈ ಥರ ಮಾತಾಡ್ತಾ ಇರೋದು?
ನನ್ನ ತಿಲಕನ್ ಕೊಟ್ಟು ಮದುವೆ ಮಾಡ್ತಾ ಇದ್ದಾರಾ? ಹೇಗೆ ಹೇಳೋದು ನಮ್ಮ ಅಪ್ಪನಿಗೆ ಅಂತ ಯೋಚನೆ ಮಾಡ್ತಾ ಇದೆ. ಆದ್ರೆ ನಮ್ಮ ಅಪ್ಪನೇ ಇವಾಗ ನನ್ನೇ ಅವನಿಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತ ಮಾತಾಡ್ತಾ ಇದಾರಲ್ಲ. ಮೊದಲು ಈ ವಿಚಾರನ ತಿಳ್ಕೊಂಡು ಹೇಳ್ಬೇಕು, ನಾವು ಅನ್ಕೊಂಡಿದ್ದಾಗ್ತಾ ಇದೆ ಅಂತ. ನಮ್ಮ ಅಪ್ಪಂಗೆ ಹೇಗೆ ಗೊತ್ತಾಯ್ತು ನಮ್ಮ ವಿಚಾರ? ಅದೇಗೆ ನಮ್ಮಪ್ಪ ನಮ್ಮ ಮದುವೆಗೆ ಒಪ್ಕೋತಾ ಇದ್ದಾರೆ? ನಂಗೊಂದು ಗೊತ್ತಾಗ್ತಾ ಇಲ್ಲಲ್ಲ. ಆಶ್ಚರ್ಯವಾಗಿದೆಯಲ್ಲ ಇದನ್ನು ಕೇಳಿದ್ರೆ.
ಅಮ್ಮ ತ್ರಿವೇಣಿ, ಇನ್ನೂ ಕಾಫಿ ತಂದಿಲ್ವಾ ಅಮ್ಮ? ಎಷ್ಟೋ ತನಕ ಮಾಡ್ತಾ ಇದೀಯಾ? ಬಾ, ಸಿದ್ದಣ್ಣ ಪಾಪ ಎಷ್ಟೊತ್ತಿಂದ ಕೂತಿದ್ದಾನೆ. ಒಂದು ಗ್ಲಾಸ್ ಕಾಫಿ ಮಾಡೋಕೆ ಇಷ್ಟೋ ತನಕ ಬೇಕಾ ಮಗಳೇ ನಿನಗೆ?
ಹಾ, ತರ್ತಾ ಇದ್ದೀನಪ್ಪ ಕಾಫಿನ. ಮೊದಲೇ ಈ ವಿಚಾರ ಗೊತ್ತಿದ್ರೆ ಕಾಫಿ ಜೊತೆಗೆ ಸ್ವೀಟು ಮಾಡ್ತಾ ಇದ್ನಲ್ಲಪ್ಪ. ಎಂತ ವಿಚಾರನ ಲೇಟಾಗಿ ಹೇಳ್ತಾ ಇದ್ದೀರಾ? ನನಗಂತೂ ಈ ಖುಷಿನ ತಡೆಯೋಕೆ ಆಗ್ತಾ ಇಲ್ಲ. ನನ್ನ ತಿಳ್ಕೊಂಡು ಮದುವೆ ಇಷ್ಟು ಬೇಗ ಆಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ ನಾನು. ಬೇಗ ಬೇಗ ಕಾಫಿ ತಗೊಂಡು ಕೊಟ್ಬಿಟ್ಟು ನಾನು ಈ ವಿಚಾರನ ಮೊದಲು ತಿಳ್ಕೊಂಡು ಹೋಗಿ ಹೇಳ್ತೀನಿ. ಅಪ್ಪ, ತಗೊಳ್ಳಿ ಅಪ್ಪ ಕಾಫಿನ.
ನನಗಿರಲಿ, ಮೊದಲು ಸಿದ್ದಣ್ಣಂಗೆ ಕೊಡಮ್ಮ.
ಅಯ್ಯೋ, ನಮ್ಮಪ್ಪ ಹೇಗೆ ಹೇಳ್ತಾ ಇದ್ದಾರೆ ನೋಡಿ, ನಮ್ಮ ಮಾವನಿಗೆ ಮೊದಲು ಕಾಫಿ ಕೊಡು ಅಂತ ಇದಾರ. ಹುಡುಗಿ ಶಾಸ್ತ್ರ ಮಾಡ್ದಂಗಿದೆ. ಅಪ್ಪನ ಜೊತೆ ಮಗನೂ ಬಂದ್ರೆ ಇನ್ನೂ ತುಂಬಾ ಚೆನ್ನಾಗಿರ್ತಾ ಇತ್ತು. ಮುಂದೆ ಬರ್ತಾನಲ್ಲ ಬಿಡಿ. ತಗೊಳ್ಳಿ ಕಾಫಿನ.
ಹಾಂ, ಕೊಡಮ್ಮ ತ್ರಿವೇಣಿ. ಸುಮ್ಮನೆ ನನ್ನಿಂದ ನಿನಗೆ ತೊಂದರೆ ಆಯಿತು.
ಅಯ್ಯೋ, ಹಾಗ್ಯಾಕೆ ಅನ್ಕೊಂತೀರಾ ಬಿಡಿ. ಒಂದು ಗ್ಲಾಸ್ ಕಾಫಿ ಮಾಡ್ಕೊಟ್ರೆ ಏನಾಯ್ತು? ನಮ್ಮ ಮಾವಂಗಲ್ವಾ ಮಾಡ್ಕೊಟ್ಟಿದ್ದು, ನನಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ.
ಏನಮ್ಮ ತ್ರಿವೇಣಿ, ನಿಮ್ಮಪ್ಪ ನಿನ್ನ ಮದುವೆ ಮಾಡಬೇಕು ಅಂತ ವಿಚಾರ ಮಾಡ್ತಾ ಇದ್ದಾರಲ್ಲಮ್ಮ.
ಹೌದು, ನಮ್ಮಪ್ಪ ಹೇಗೆ ಹೇಳ್ತಾರೋ ಹಾಗೆ, ನಂದೇನಿಲ್ಲ. ಅಪ್ಪ, ನೀವು ತಗೊಳ್ಳಿ ಅಪ್ಪ ಕಾಫಿನ.
ಬೇಡಮ್ಮ, ಬೆಳಗ್ಗೆಯಿಂದ ನನಗೆ ತುಂಬ ಸಲ ಆಗ್ಬಿಟ್ಟಿದೆ ಕಾಫಿ ಕುಡಿದು. ಬೇಡ, ಹೋಗು, ನೀನೇ ಕುಡಿಯೋಗು.
ಅಪ್ಪ, ಸ್ವಲ್ಪ ನಾನು ಆಚೆ ಹೋಗಿ ಬರಲಾ ಅಪ್ಪ? ನಂಗೆ ಸ್ವಲ್ಪ ಕೆಲಸ ಇದೆ.
ಆಯಿತು ಮಗಳೇ, ಹೋಗ್ಬಿಟ್ಟು ಬಾ. ಅದನ್ನು ಕೇಳಬೇಕಾ ನೀನು? ಊರಿಗೆ ಹೋಗಿರ್ತೀಯ ತಾನೇ, ಊರಿಂದ ಹೊರಗಡೆ ಏನು ಹೋಗಲ್ಲ, ಅದನ್ನೆಲ್ಲ ಯಾಕೆ ಕೇಳ್ತೀಯಾ? ಎಷ್ಟು ಸಲ ಹೇಳಿ ನಾನು, ನನ್ನ ಕೇಳಲೇಬೇಡ ನೀನು, ಹೋಗ್ಬಿಟ್ಟು ಬಾ ಅಂತ. ಆದರೂ ನೀನು ಪದೇ ಪದೇ ಕೇಳಿಕೊಂಡೇ ಹೋಗ್ತೀಯಪ್ಪ ಎಲ್ಲಿ ಹೋಗ್ಬೇಕಂದ್ರೂ.
ಅಪ್ಪ, ನಮ್ಮಪ್ಪನೂ ಕೇಳಿದ್ದಾಯ್ತು. ನಾನಂತೂ ಹೋಗಿ ಮೊದಲೇ ವಿಚಾರನ ತಿಳ್ಕೊಂಡು ಹೇಳ್ತೀನಿ.
ನನ್ನ ಮಗಳು ನೋಡೋ, ಯಾವಾಗಲೂ ಹಿಂಗೇನೆ ಕಣೋ. ಎಲ್ಲೇ ಪಕ್ಕದ ಮನೆಗೆ ಹೋಗಬೇಕು ಅಂದ್ರೂ, ಪಕ್ಕದ ರೋಡ್ಗೆ ಹೋಗಬೇಕು ಅಂದ್ರೂ ನನ್ನ ಕೇಳ್ದೆಲೆ ಎಲ್ಲೂ ಹೋಗೋದೇ ಇಲ್ಲ. ಹೌದು ಕಣ್ಬಿಡೋಣ, ನಮ್ಮ ತ್ರಿವೇಣಿ ಬಗ್ಗೆ ನಮಗೆ ಗೊತ್ತಿಲ್ವೇನಣ್ಣ? ನೋಡಪ್ಪ ಸಿದ್ಧ, ನನ್ನ ಆಸೆ ಅಂತೂ ನಾನು ಹೇಳಿದ್ದೀನಿ. ಇನ್ನು ನಿನ್ನ ಅಭಿಪ್ರಾಯ ಹೇಳು, ನಿನ್ನ ಮಗನ್ನು ಕೇಳು, ಏನು ಅಂತ ಕೇಳಿ ನಿನ್ನ ತೀರ್ಮಾನನ ಹೇಳು. ಅಣ್ಣ, ನಮ್ಮದೇನಿಲ್ಲ ಕಣಣ್ಣ, ನನಗೂ ಆಸೆನೇ. ಹೆಂಗಿದ್ರು ನನ್ನ ಸ್ನೇಹಿತನ ಮಗಳೇ ಅಲ್ವಾ, ಅವಳನ್ನ ಮದುವೆ ಮಾಡ್ಕೋಬೇಕಂದ್ರೆ ನಮಗೂ ಇಷ್ಟನೇ. ಆದರೆ ಅವ್ರ ಮನೇಲಿ ಒಪ್ಕೋತಾರೋ ಇಲ್ವೋ, ನಮ್ಮ ಮನೆಗೆ ಆ ಹುಡುಗಿನ ಕೊಡ್ತಾರೋ ಇಲ್ವೋ ಅನ್ನೋದೇ ಕಣಣ್ಣ.
ನೋಡೋ ಸಿದ್ಧ, ಅದ್ರ ಬಗ್ಗೆ ನಿನಗೆ ಚಿಂತೆ ಬೇಡ ಆಯಿತಾ? ಕೋಮಲನ ಒಪ್ಸೋ ಜವಾಬ್ದಾರಿ ನಂದು. ಆ ಹುಡುಗಿಗೂ ಗೊತ್ತು ನಮ್ಮ ದೊಡ್ಡಪ್ಪ ಹೇಳೋದು ಮಾತು ಯಾವತ್ತೂ ತಪ್ಪಿಲ್ಲ ಅಂತ. ಆ ಹುಡುಗಿ ಅಂತೂ ನಾನು ಹೇಳಿದ ಮಾತಿಗೆ ಇಲ್ಲ ಅಂತಲೇ ಅನ್ನೋದಿಲ್ಲ. ಇನ್ನು ಅವ್ರ ಅಮ್ಮಂದಷ್ಟೇ. ನೀನಾದರೆ ಕಂಡಿರೋ ಜನ ನೋಡಪ್ಪ, ನಿನಗೆ ಕೊಟ್ಟರೆ ಪರವಾಗಿಲ್ಲ, ಅದನ್ನು ಅವ್ರಿಗೆ ಅರ್ಥ ಮಾಡಿಸ್ತೀನಿ ಬಿಡು ನಾನು. ನೀನೇನು ಅವ್ರ ಮನೆ ಹೆಣ್ಣು ಕೇಳೋಕ್ಕೆ ಬರಬೇಡ, ನಾನೇ ಹೋಗಿ ಎಲ್ಲ ವಿಚಾರ ಮಾಡಿ ಆಮೇಲೆ ನಿನಗೆ ಒಂದಿನ ಹೇಳ್ತೀನಿ, ಅವಾಗ ಬರುವಂತೆ ನೀನು. ಅಲ್ಲಿವರೆಗೂ ಈ ವಿಷಯನ ಯಾರ ಹತ್ರನೂ ಹೇಳ್ಬೇಡ. ನಿನಗೆ ಗೊತ್ತಲ್ಲ, ಊರಲ್ಲಿ ಒಂದು ಅಂದರೆ 10 ಅಂತಾರೆ. ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದಕ್ಕೆ ಕಲ್ಲಾಕೋಕ್ಕೆ ನೂರಾರು ಜನ ಇರ್ತಾರೆ. ಅದಕ್ಕೆ ಹೇಳ್ತಾ ಇರೋದು, ಎಲ್ಲ ಆಗೋವರೆಗೂ ಯಾರಿಗೂ ಹೇಳ್ಬೇಡ ನೀನು ಈ ವಿಚಾರನ. ನನ್ನ ನಿನ್ನಲ್ಲೇ ಇರಲಿ. ನಿನ್ನ ಮಗನಿಗೂ ಬೇಕಾದ್ರೆ ಪೇಟೆಗೆ ಹೋಗೋದಕ್ಕೆ ಏನು ಸಹಾಯ ಬೇಕೋ ನಾನು ಅದನ್ನು ಮಾಡ್ತೀನಿ. ಬೇಕಾರೆ ಹೆಂಡ್ತಿನ ಇಲ್ಲೇ ಸ್ವಲ್ಪ ದಿನ ಬಿಟ್ಟು ಅವನೊಬ್ಬನೇ ಪೇಟೆಗೆ ಹೋಗಿ ದುಡ್ಕೊಂಬರಲಿ ಬಿಡು. ನಿಮಗೂ ಸೊಸೆ ನಿಮ್ಮ ಜೊತೆ ಇರಬೇಕು ಅನ್ನೋ ಆಸೆ ಇರ್ತದಲ್ಲ. ಅವನು ಇಲ್ಲೇ ಏನಾರು ಮಾಡ್ತೀನಿ ಅಂದರೂ ಬೇಕಾದ್ರೆ ನಾನು ಸಹಾಯ ಮಾಡ್ತೀನಿ, ಮಾಡ್ಕೊಂಡು ಇಲ್ಲೇ ಇರಲಿ ಬಿಡು. ನಿನ್ನಿಷ್ಟಪ್ಪ, ಬಲವಂತ ಏನೂ ಇಲ್ಲ. ನನ್ನ ಆಸೆ ಇರೋದನ್ನ ನಾನು ಹೇಳಿದ್ದೀನಿ ಅಷ್ಟೇ. ಇಲ್ಲ ಕಣಣ್ಣ, ನೀನು ಹೇಳೋದು ಸರಿಯಾಗೇ ಐತೆ. ನಮಗೂ ಕೋಮಲನ ಮಾಡ್ಕೊಳ್ಳೋದು ತುಂಬಾ ಇಷ್ಟ ಇದೆ. ಆದರೆ ಅವ್ರು ಕೊಡ್ತಾರೋ ಇಲ್ವೋ ಅನ್ನೋದಕ್ಕೋಸ್ಕರ ನಾನು ಇಷ್ಟು ದಿನ ಕೇಳಿರಲಿಲ್ಲ. ಏನೋ ಅವರಪ್ಪ ಇದ್ದಿದ್ರೆ ಅದೊಂದು ಮಾತಾಗಿರ್ತಾಯಿತ್ತು. ಅವರಪ್ಪ ಇಲ್ಲ ಅಂದ್ರೇನೋ, ಅವ್ರ ದೊಡ್ಡಪ್ಪ ಆಗಿ ನಾನಿಲ್ವೇನೋ, ನಾನು ಹೇಳಿದ ಮೇಲೆ ಆಯಿತು ಬಿಡು. ಇವನಿಗೂ ಹೆಂಗೂ ಏನೂ ಇಲ್ಲ, ಅವಳಿಗೂ ಏನೂ ಕೊಡೋಂಗಿಲ್ಲ. ಹೆಂಗೋ ಇವನ ಮಗನಿಗೆ ಮದುವೆ ಮಾಡಿಕೊಟ್ಬಿಟ್ರೆ ಮುಗೀತು. ಹೆಂಗೋ ನನ್ನ ಋಣದಲ್ಲಿ ಬಿದ್ದಿರ್ತಾರೆ. ಊರಿನ ಜನಕ್ಕೂ ನಾನು ಒಳ್ಳೆಯವನು ಅಂತ ಗೊತ್ತಾಗುತ್ತೆ ಇದರಿಂದ. ಹೆಂಗೋ ತಂದೆ ಇಲ್ದಿರೋ ಹುಡುಗಿಗೆ ಮದುವೆ ಮಾಡ್ದ ಅಂತ ನನ್ನೇ ಎಲ್ಲ ಆವಾಗ ಹೊಗಳ್ತಾರೆ. ಹೆಂಗಾದರೂ ಮಾಡಿ ಒಂದು ಮಗಂಗೆ ಮದುವೆ ಮಾಡಲೇಬೇಕು. ನಾನೇ ಹೋಗಿ ಕೋಮಲ ಮತ್ತು ಅವ್ರ ಅಮ್ಮನ ಹತ್ರ ಮಾತಾಡ್ಕೊಂಬರ್ತೀನಿ. ಹೆಂಗಾದರೂ ಮಾಡಿ ಅವ್ರನ್ನ ಒಪ್ಸೇ ಒಪ್ಪಿಸ್ತೀನಿ.